ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಶಬರಿ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಕವಿ ಡಾಕ್ಟರ್ ನಾ ಮೊಗಸಾಲೆ, ಅವರ ಪೂರ್ಣ ಹೆಸರು ಡಾಕ್ಟರ್ ನಾರಾಯಣ ಮೊಗಸಾಲೆ ಅಂತ. ಕಾಲ 1944, ಸ್ಥಳ ಕೇರಳದ ಕಾಸರಗೋಡು ತಾಲೂಕು. ವೃತ್ತಿ ಆಯುರ್ವೇದ ವೈದ್ಯರು. ಕಾದಂಬರಿ ವರ್ತಮಾನದ ಮುಖಗಳು, ಪಲ್ಲವಿ ಮೊಗಸಾಲೆಯ ನೆನಪುಗಳು, ಕಾಮನ ಬೆಡಗು, ದೇವರು ಮತ್ತೆ ಮತ್ತೆ ಇತ್ಯಾದಿಗಳು. ಇವೆಲ್ಲ ಇವರ ಕವನ ಸಂಕಲನಗಳು ಮಕ್ಕಳ. ಅರವತ್ತರ ತೇರು, ಪೂರ್ವೋತ್ತರ, ಕರ್ಣಕಾರಣ, ಸಮಗ್ರ ಕಾವ್ಯ, ಮಣ್ಣಿನ ಮಕ್ಕಳು, ಅನಂತ, ತೊಟ್ಟಿ, ಪಂಥ, ಅರ್ಥ, ಉಲ್ಲಂಘನೆ, ಉಲ್ಲಂಘನೆ ಮುಖಾಂತರ, ಧಾತು ಮೊದಲಾದವು ಇವರ ಕಾದಂಬರಿಗಳು. ಆಶಾಂಕುರ, ಹಸಿರು ಬಿಸಿಲು, ಸುಂದರಿಯ ಎರಡನೇ ಅವತಾರ, ಸೀತಾಪುರದ ಕತೆಗಳು, ಸನ್ನಿಧಿಯಲ್ಲಿ ಸೀತಾಪುರ ಇವೆಲ್ಲ ಇವರ ಕೃತಿಗಳು ಮಕ್ಕಳ. ಪ್ರಶಸ್ತಿಗಳು ನೋಡಿ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಹಾವನೂರು ಪ್ರತಿಷ್ಠಾನ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಉಗ್ರಾಣ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ವಿಶ್ವೇಶ್ವರಯ್ಯ ನವರತ್ನ ಪ್ರಶಸ್ತಿ ಮುಂತಾದವುಗಳು. ನೆಕ್ಸ್ಟ್ ಹೆಡಿಂಗ್ ನೋಡಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಶಬರಿ ಎಲ್ಲಿ ವಾಸವಾಗಿದ್ದಳು? ಉತ್ತರ, ಶಬರಿ ವಿಂಧ್ಯಾಟವಿಯ ಮತಂಗ ಮುನಿಗಳ ಆಶ್ರಮದಲ್ಲಿ ವಾಸವಾಗಿದ್ದಳು. ಪ್ರಶ್ನೆ 2, ಶಬರಿ ಯಾರ ನಿರೀಕ್ಷೆಯಲ್ಲಿದ್ದಳು? ಉತ್ತರ, ಶಬರಿಯು ಶ್ರೀರಾಮನ ಬರುವಿಕೆಯ ನಿರೀಕ್ಷೆಯಲ್ಲಿದ್ದಳು. ಪ್ರಶ್ನೆ 3, ಶಬರಿ ರಾಮನಿಗೆ ಕೊಡಲು ಏನನ್ನು ತಂದಳು? ಉತ್ತರ, ಶಬರಿ ರಾಮನಿಗೆ ಕೊಡಲು ಹಣ್ಣಿನ ಬುಟ್ಟಿಯನ್ನು ತಂದಳು. ಪ್ರಶ್ನೆ 4, ಶಬರಿಗೆ ಶ್ರೀರಾಮನು ಹೇಗೆ ಕಂಡನು? ಉತ್ತರ, ಶಬರಿಗೆ ಶ್ರೀರಾಮನು ಹರಿಯಾಗಿ ಕಂಡನು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಶಬರಿಯು ರಾಮನನ್ನು ಹೇಗೆ ಕಾಯುತ್ತಿದ್ದಳು? ಉತ್ತರ, ಶಬರಿಯು ರಾಮನಿಗಾಗಿ ವಿಂಧ್ಯಾಟವಿಯಲ್ಲಿ ಕಾತುರದಿಂದ ಕಾಯುತ್ತಿದ್ದಳು. ಅವಳ ಪ್ರತಿಯೊಂದು ಘಟನೆಯಲ್ಲೂ ರಾಮನ ಕನಸನ್ನೇ ಜಪಿಸುತ್ತಾ ಇರುತ್ತಿದ್ದಳು. ರಾಮನಾಮವು ಅವಳಿಗೆ ಜೇನಾಗಿತ್ತು. ಸುತ್ತಮುತ್ತಲೂ ನೋಡುತ್ತಾ ರಾಮ ಬಂದನ ಎಂದು ಬಹಳ ನಿರೀಕ್ಷೆಯಿಂದ ಚಡಪಡಿಸುತ್ತಿದ್ದಳು. ಪ್ರಶ್ನೆ 2, ರಾಮ ಬಳಿಯಲ್ಲಿ ಕೂತಾಗ ಶಬರಿ ಹೇಗೆ ಸಂಭ್ರಮಿಸಿದಳು? ಉತ್ತರ, ಒಂದು ದಿನ ರಾಮನು ಶಬರಿಯ ಮನೆಗೆ ಬಂದಾಗ ಅವಳು ಬಹಳ ಸಂಭ್ರಮಿಸಿದಳು. ಅವನ ಬರುವಿಕೆಗಾಗಿ ಬಹಳ ವರ್ಷಗಳಿಂದ ಕಾಯುತ್ತಿದ್ದಳು.
ಕನಸು ಕಾಣುತ್ತಿದ್ದಳು. ಮನದಾಳದಿಂದ ರಾಮನ ನಿರೀಕ್ಷೆಯಲ್ಲಿದ್ದ ಶಬರಿಗೆ ರಾಮನು ಬಂದು ಅವಳ ಬಳಿಯಲ್ಲಿ ಕುಳಿತಾಗೆ ಅವಳ ಬಹುದಿನದ ಕನಸು ಈಡೇರಿದ್ದರಿಂದ ಧನ್ಯತೆಯಿಂದ ಸಾರ್ಥಕತೆಯಿಂದ ಸಂಭ್ರಮಿಸಿದಳು. ಪ್ರಶ್ನೆ 3, ರಾಮನಿಗೆ ಶಬರಿ ಕೌಸಲ್ಯೆಯ ನೆನಪು ತರಲು ಕಾರಣವೇನು? ಉತ್ತರ, ರಾಮನು ಬಂದು ಶಬರಿಯ ಬಳಿ ಕುಳಿತು ಶಬರಿಯನ್ನು ಬಹಳ ಕೋಮಲವಾಗಿ ಮೃದುವಾಗಿ ಮೊಗ್ಗು ಅರಳಿ ಹೂವಾದಂತೆ ಅಪ್ಪಿ ಹಿಡಿದನು. ಶಬರಿಯು ಅಪಾರ ವಾತ್ಸಲ್ಯದಿಂದ ರಾಮನು ತಬ್ಬಿಕೊಂಡಾಗ ರಾಮನಿಗೆ ತಾನು ತಾಯಿಯಾದ ಕೌಸಲ್ಯೆಯ ಬಳಿ ಇರುವಂತೆ ಭಾಸವಾಗಿ ಕೌಸಲ್ಯೆ ನೆನಪಾದಳು. ಪ್ರಶ್ನೆ 4, ಶಬರಿ ರಾಮನಿಗೆ ಹೇಗೆ ಉಪಚರಿಸಿದಳು? ಉತ್ತರ, ಶಬರಿ ಅಪಾರವಾದ ಪ್ರೀತಿ ವಾತ್ಸಲ್ಯಗಳಿಂದ ರಾಮನ ಮೈಮನಗಳನ್ನು ತುಂಬಿಕೊಂಡಳು. ತಾನು ಆರಿಸಿ ತಂದಿಟ್ಟಿದ್ದ ಹಲವು ರೀತಿಯ ಹಣ್ಣುಗಳನ್ನು ಕಚ್ಚಿ ನೋಡಿ ಸವಿಯಾಗಿರುವುದನ್ನು ಮಾತ್ರ ರಾಮನಿಗೆ ಕೊಟ್ಟು ಅದನ್ನು ತಿನ್ನು ಎಂದು ರಾಮನನ್ನು ಉಪಚರಿಸಿದಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಸಂದರ್ಭದೊಡನೆ ವಿವರಿಸಿರಿ. ಮೊದಲನೇದಾಗಿ, ಮರದಲ್ಲರಳಿದವು ಹೂವುಗಳು ರಾಮನ ನಾಮವೇ ಜೇನಾಗಿ. ಪಾಠ, ಈ ಸಾಲನ್ನು ಡಾಕ್ಟರ್ ನಾ ಮೊಗಸಾಲೆಯವರು ಬರೆದಿರುವ ಶಬರಿ ಪದ್ಯದಿಂದ ಆರಿಸಲಾಗಿದೆ. ಯಾರು ಯಾರಿಗೆ ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ, ವಿಂಧ್ಯಾಟವಿಯ ಮತಂಗ ಮುನಿಗಳ ಆಶ್ರಮದಲ್ಲಿ ವಾಸಿಸುತ್ತಿದ್ದ ವೃದ್ಧೆಯಾದ ಶಬರಿಯು ರಾಮನ ಬರುವಿಕೆಗಾಗಿ ಹಗಲು ರಾತ್ರಿಯೆನ್ನದೆ ಕಾಯುತ್ತಿರುತ್ತಾಳೆ. ಅವಳ ಮನದಲ್ಲಿ ರಾಮನ ಕನಸೇ ಮರವಾಗಿ ಬೆಳೆದಿರುತ್ತದೆ. ಆಗ ಆ ಮರದ ಹೂಗಳು ಅರಳಿದ್ದವು ಮತ್ತು ಅವಳಿಗೆ ತಾನು ಜಪಿಸುತ್ತಿದ್ದ ರಾಮನಾಮವೇ ಜೇನಾಗಿತ್ತು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಎರಡನೇದಾಗಿ, ಆರಿಸಿಕೊಡಬೇಕೆನ್ನುತ್ತಾ ಮುದ ತಳೆದಳು ಕಣ್ಣನ್ನು ಹಣ್ಣಾಗಿಸಿ ನಿಂತು. ಪಾಠ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಯಾರು ಯಾರಿಗೆ ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ, ರಾಮನ ಬರುವಿಕೆಗಾಗಿ ಕಾಯುತ್ತಿದ್ದ ಶಬರಿಯು ಪ್ರತಿದಿನವೂ ರಾಮನು ಬರಬಹುದೆಂದು ನಿರೀಕ್ಷೆಯಿಂದ ಕಾಡಿನಲ್ಲೆಲ್ಲ ಸುತ್ತಾಡಿ ಅನೇಕ ಮರಗಿಡಗಳ ಪಕ್ವವಾದ ಹಣ್ಣುಗಳನ್ನು ಆರಿಸಿ ತಂದು ಅವುಗಳನ್ನು ಸಂಗ್ರಹಿಸಿ ಸಂತೋಷಗೊಳ್ಳುತ್ತಿದ್ದಳು. ಹಾಗೆಯೇ ರಾಮನಿಗಾಗಿ ಕಾಯುತ್ತಿದ್ದ ಅವಳ ಕಣ್ಣುಗಳು ನೋಡಿ ನೋಡಿ ಹಣ್ಣಾಗಿಸಿ ನಿಂತಿರುತ್ತಿದ್ದಳು. ಈ ಸಂದರ್ಭದಲ್ಲಿ ಕವಿಯು ಮೇಲಿನ ಮಾತನ್ನು ಹೇಳಿದ್ದಾರೆ.
ನೆಕ್ಸ್ಟ್ ನೋಡಿ, ಮೂರನೇದಾಗಿ ಶಬರಿ ಪೂಸಿದಳು ರಾಮನ ಮೈ ಮನಸ್ಸುಗಳನ್ನು ಪ್ರೀತಿಯ ಕೈಯಿಂದ. ಪಾಠ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಯಾರು ಯಾರಿಗೆ ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ರಾಮನು ಬಂದು ಶಬರಿಯನ್ನು ಮೊಗ್ಗು ಅರಳಿ ಹೂವಾಗುವಂತೆ ಮೃದುವಾಗಿ ಅಪ್ಪಿಕೊಂಡನು. ಶಬರಿಯೂ ಸಹ ಪ್ರೀತಿ ವಾತ್ಸಲ್ಯಗಳಿಂದ ರಾಮನ ಮೈ ಮನಸ್ಸುಗಳನ್ನು ಪ್ರೀತಿಯ ಕೈಗಳಿಂದ ಸವರಿದಳು ಎಂದು ಹೇಳುವಾಗ ಈ ಮೇಲಿನ ಮಾತು ಕವಿ ಹೇಳಿದ್ದಾರೆ. ನಾಲ್ಕನೇದಾಗಿ, ಒಳಗಣ್ಣಲ್ಲಿ ಸಾರ್ಥಕ್ಯದ ಸವಿ ಹುಟ್ಟಿ ಹೊರಗಣ್ಣಿಲಿ ಹರಿಯಾಯಿತು ನದಿಯಾಗಿ. ಪಾಠ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಯಾರು ಯಾರಿಗೆ ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ರಾಮನನ್ನು ಮೈದಡವಿ ಅವನಿಗೆ ತಿನ್ನಲು ರುಚಿಕರವಾದ ಹಣ್ಣುಗಳನ್ನು ಕೊಟ್ಟು ಅವನ ಪಕ್ಕದಲ್ಲಿ ಅವನನ್ನೇ ನೋಡುತ್ತಾ ಕುಳಿತಿದ್ದ ಶಬರಿಗೆ ಹೊರಗಣ್ಣಿನ ಪೊರೆ ಕಳಚಿಬಿತ್ತು. ಅವಳ ಬರಿಗಣ್ಣಿನಿಂದ ಅವನನ್ನು ನೋಡಿದಾಗ ಹರಿಯಂತೆ ಕಂಡನು. ಹೀಗೆ ರಾಮನ ಸಂಚರ್ಯದಿಂದ ಶಬರಿ ಭಾವುಕಳಾದಳು. ಅವಳ ಹೊರಗಣ್ಣಿನಿಂದ ಆನಂದ ಬಾಷ್ಪವು ನದಿಯಾಗಿ ಹರಿಯಿತು ಎಂದು ಕವಿಯು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಶಬರಿಯು ರಾಮನ ಬರುವಿಕೆಗಾಗಿ ಏನೇನು ತಯಾರಿಯನ್ನು ಮಾಡಿಕೊಂಡಳು? ಉತ್ತರ: ಶಬರಿಯು ರಾಮನನ್ನು ಅತಿಶಯವಾಗಿ ಪ್ರೀತಿಸುತ್ತಿದ್ದಳು. ಅವನು ಇಂದಲ್ಲದಿದ್ದರೆ ನಾಳೆಯಾದರೂ ಬಂದೇ ಬರುತ್ತಾನೆ ಎಂದು ನಂಬಿದ್ದಳು. ಪ್ರಾಮಾಣಿಕವಾದ ಮನಸ್ಸಿನಿಂದ ದೇವರನ್ನು ಕರೆದರೆ ದೇವರು ಕೂಡ ನಮ್ಮ ಬಳಿಗೆ ಬರುತ್ತಾನೆ ಎಂಬ ಆಶಯವನ್ನು ಶಬರಿ ಪದ್ಯವು ಹೊಂದಿದೆ. ರಾಮನು ಬಂದಾಗ ಅವನಿಗೆ ತಿನ್ನಲು ಹಣ್ಣನ್ನು ಕೊಡಬೇಕು ಎಂದು ಮುಂಜಾನೆ ತನ್ನ ನಿತ್ಯ ವಿಧಿಗಳನ್ನು ತೀರಿಸಿಕೊಂಡು ಕಾಡಿನಲ್ಲೆಲ್ಲ ಸುತ್ತಾಡಿ ಅನೇಕ ಗಿಡ ಮರಗಳಲ್ಲಿ ಪಕ್ವವಾದ ಹಣ್ಣುಗಳನ್ನು ಆರಿಸಿ ತಂದು ಸಂಗ್ರಹಿಸಿ ಇಡುತ್ತಿದ್ದಳು. ಇದರಿಂದ ಅವಳಿಗೆ ಬಹಳ ಸಂತೋಷವಾಗುತ್ತಿತ್ತು. ಆ ಸವಿಯಾದ ಹಣ್ಣುಗಳನ್ನು ರಾಮನು ಬಂದಾಗ ಕೊಟ್ಟು ಅವನು ತಿನ್ನುವಂತೆ ಮಾಡಬೇಕು ಎಂದು ಮನದಲ್ಲಿಯೇ ಅಂದುಕೊಳ್ಳುತ್ತಿದ್ದಳು. ರಾಮನು ಬರುವನೆಂದು ಈ ರೀತಿ ತಯಾರಿ ಮಾಡಿಕೊಂಡಿದ್ದಳು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 2, ರಾಮ ಬಂದಾಗ ಶಬರಿ ಆತನನ್ನು ಉಪಚರಿಸಿದ ರೀತಿಯನ್ನು ವರ್ಣಿಸಿ. ಉತ್ತರ: ಒಂದು ದಿನ ಬೆಳಗಿನ ಜಾವದಲ್ಲಿ ಶಬರಿಯು ಶ್ರೀರಾಮನು ಲಕ್ಷ್ಮಣನೊಡನೆ ಬಂದಿರುವುದನ್ನು ಕನಸು ಕಂಡಳು. ಅದರಂತೆ ಒಂದು ದಿನ ರಾಮನು ಬಂದನು. ರಾಮನು ಶಬರಿಯ ಮನೆಗೆ ಬಂದು ಮೊಗ್ಗು ಅರಳಿ ಹೂವಾದಂತೆ ಶಬರಿಯನ್ನು ಬಹಳ ಕೋಮಲವಾಗಿ ಅಪ್ಪಿಕೊಂಡನು. ರಾಮನಿಗೆ ಶಬರಿಯ ಅಪ್ಪುಗೆ ತನ್ನ ತಾಯಿ ಕೌಸಲ್ಯೆಯ ನೆನಪನ್ನು ತರಿಸಿತು. ರಾಮನನ್ನು ನೋಡಿ ಶಬರಿಯು ಸಂಭ್ರಮಗೊಂಡಳು. ಅವನನ್ನು ಕೂರಿಸಿ ಅತಿಶಯವಾದ ಪ್ರೀತಿಯಿಂದ ತಾನು ಸಂಗ್ರಹಿಸಿಟ್ಟಿದ್ದ ಹಣ್ಣಿನ ಬುಟ್ಟಿಯನ್ನು ಎತ್ತಿಕೊಂಡು ಬಂದಳು. ಅದರಲ್ಲಿ ತುಂಬ ಚೆನ್ನಾಗಿ ಪಕ್ವವಾಗಿರುವ ಹಣ್ಣನ್ನು ತಾನು ಕಚ್ಚಿ ನೋಡಿ ತುಂಬ ಸವಿಯಾಗಿರುವುದನ್ನು ಅವನಿಗೆ ತಿನ್ನಲು ಕೊಟ್ಟಳು. ರಾಮನು ಸಹ ಅವಳು ಕೊಟ್ಟ ಹಣ್ಣನ್ನು ತಿನ್ನುವಾಗ ತನ್ನ ತಾಯಿ ಕೌಸಲ್ಯೆಯು ಕೊಡುತ್ತಿದ್ದ ಕೈ ತುತ್ತುಗಳನ್ನು ನೆನಪಿಸಿಕೊಂಡನು. ತಾನು ಇಷ್ಟು ರುಚಿಕರವಾದ ಹಣ್ಣುಗಳನ್ನು ಮೊದಲೆಂದೂ ತಿಂದಿರಲಿಲ್ಲ. ಇಷ್ಟು ಹಣ್ಣುಗಳನ್ನು ತಂದು ಹೊಟ್ಟೆ ತುಂಬಿ ಹೋಯಿತೆಂದು ಉದ್ಧರಿಸುತ್ತಾನೆ. ಈ ರೀತಿ ತುಂಬ ಪ್ರೀತಿಯಿಂದ ಶಬರಿಯು ರಾಮನನ್ನು ಉಪಚರಿಸಿದಳು. ಪ್ರಶ್ನೆ 3, ರಾಮನ ಭೇಟಿಯಿಂದ ಶಬರಿಯಲ್ಲಿ ಕಣ್ಣೀರು ಇಳಿದಿದ್ದೇಕೆ? ಉತ್ತರ, ರಾಮನ ಭೇಟಿಯಿಂದ ಶಬರಿಯು ತುಂಬ ಸಂಭ್ರಮಗೊಂಡಳು. ಅವಳು ರಾಮನ ಬರುವಿಕೆಗಾಗಿ ಹಗಲಿರುಳು ಕಾಯುತ್ತಿದ್ದಳು. ತನ್ನ ಪ್ರಾಮಾಣಿಕವಾದ ಮನಸ್ಸಿನಿಂದ ದೇವರಾದ ರಾಮನನ್ನು ತನ್ನ ಬಳಿಯೇ ಕರೆಸಿಕೊಂಡಳು. ಹೃದಯಾಂತರಾಳದಿಂದ ಅಪರಿಮಿತವಾಗಿ ರಾಮನನ್ನು ಪ್ರೀತಿಸುತ್ತಿದ್ದ ಶಬರಿಯ ಹೃದಯವು ರಾಮನ ಬರುವಿಕೆಯಿಂದ ಸಂಭ್ರಮಗೊಂಡಿತು. ರಾಮನ ಶಬರಿಯ ಅಪ್ಪುಗೆಯಲ್ಲಿ ತಾಯಿ ಕೌಸಲ್ಯೆಯ ಬಳಿ ಇರುವಂತೆ ಭಾವಿಸುವನು. ರಾಮನಿಗೆ ತಿನ್ನಲು ಹಣ್ಣನ್ನು ಕೊಟ್ಟು ಅವನ ಪಕ್ಕದಲ್ಲಿ ಅವನನ್ನೇ ನೋಡುತ್ತಾ ಕುಳಿತಿದ್ದ. ಶಬರಿಗೆ ಹೊರಗಿನ ಪೊರೆ ಕಳಚಿ ಬಿತ್ತು. ಅವಳು ಬರಿಗಣ್ಣಿನಿಂದ ಅವನನ್ನು ನೋಡಿದಾಗ ಹರಿಯಂತೆ ಕಂಡನು. ಅವಳ ಹೊರಗಣ್ಣಿನಿಂದ ಆನಂದ ಬಾಷ್ಪವು ನದಿಯಾಗಿ ಹರಿಯಿತು. ಹೀಗೆ ರಾಮನ ಸಹಚರ್ಯದಲ್ಲಿ ಶಬರಿ ಭಾವುಕಳಾದಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಮೊದಲನೇದಾಗಿ ಇಲ್ಲಿ ಕೊಟ್ಟಿರುವ ವಿಶೇಷೋಕ್ತಿಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ. ನಿಟ್ಟುಸಿರಿಡು. ಶಬರಿ ರಾಮನನ್ನು ಕಾಣದೆ ನಿಟ್ಟುಸಿರಿಡುತ್ತಿದ್ದಳು. ಅಪ್ಪಿ ಹಿಡಿ. ರಾಮನನ್ನು ಕಂಡ ಶಬರಿ ಆತನನ್ನು ಅಪ್ಪಿ ಹಿಡಿದಳು ಕೌಸಲ್ಯ ರೀತಿಯಲ್ಲಿ. ಪ್ರೀತಿಯ ಕೈ. ಶಬರಿ ಪೂಸಿದಳು ರಾಮನ ಮೈ ಮನಸ್ಸುಗಳ ಪ್ರೀತಿಯ ಕೈಗಳಿಂದ. ಕೈತುತ್ತು. ಶಬರಿ ರಾಮನಿಗೆ ಕೈತುತ್ತು ತಿನ್ನಿಸಿದಳು. ಮೈ ಮರೆತು ತಿನ್ನು. ಶಬರಿ ಕೊಟ್ಟ ಕೈತುತ್ತನ್ನು ರಾಮನು ಮೈಮರೆತು ತಿಂದನು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗೆ ನೀಡಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಮೊದಲನೇದಾಗಿ ವಿಂಧ್ಯಾಟವಿ, ವಿಂಧ್ಯ ಪ್ಲಸ್ ಅಟವಿ, ಸವರ್ಣ ದೀರ್ಘ ಸಂಧಿ. ಮರದಲ್ಲರಳಿದ್ದವು, ಮರದಲ್ಲಿ ಪ್ಲಸ್ ಅರಳಿದ್ದವು, ಲೋಪಸಂಧಿ.
ನನ್ನೊಡೆಯ, ನನ್ನ ಪ್ಲಸ್ ಒಡೆಯ, ಲೋಪಸಂಧಿ. ಒಳಗಣ್ಣು, ಒಳ ಪ್ಲಸ್ ಕಣ್ಣು, ಆದೇಶ ಸಂಧಿ. ಹರಿಯಾಗಿ, ಹರಿ ಪ್ಲಸ್ ಆಗಿ, ಆಗಮ ಸಂಧಿ. ಮಕ್ಕಳ, ಇಲ್ಲಿಗೆ ಶಬರಿ ಪದ್ಯಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು, ಆ್ಯಕ್ಟಿವಿಟೀಸು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.